ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಕಾಡೆ ಕಾರ್ತಿಕ್ ಸೋಮವಾರದ ವಿಶೇಷ ಪೂಜೆ. ಅಂದರೆ ನಮ್ಮ ಮನೇಲಿ ಇವತ್ತು ಸ್ವಲ್ಪ ಸಿಂಪಲ್ಲಾಗಿ ಪೂಜೆ ಆಯಿತು, ಆದರೆ ಏನೋ ಒಂಥರ ವಿಶೇಷತೆ ಇತ್ತು. ಕೊನೆ ಕಾರ್ತಿಕ ಬೇರೆ ಅಲ್ವಾ, ಅದರಿಂದ ಏನೋ ಒಂಥರ ವಿಶೇಷತೆ ಇತ್ತು. ಪೂಜೆ ಎಲ್ಲ ಬೇಗ ಮುಗಿಸಿ ದಾಸಯ್ಯ ಬರ್ತಾರೆ. ದಾಸಯ್ಯ ದಾಸಯ್ಯನಿಗೆ ನಮ್ಮ ಕೈಲಾಗಿದ್ದು ಸ್ವಲ್ಪ ಅಕ್ಕಿ, ಹಣ್ಣು ಮತ್ತು ನೆಲದಲ್ಲಿ ಊಟ ಮಾಡೋದು. ನಾವಿವತ್ತು ನೆಲದಲ್ಲಿ ಊಟ ನಮ್ಮ ಮನೇಲಿ ಏನಕ್ಕೆ ನಾವು ಮಾಡ್ತೀವಿ ಅಂತ ನಾನು ಇವತ್ತು ಫುಲ್ ಡೀಟೈಲು ನಾನು ಇವತ್ತಿನ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೊನೆ ಕಾರ್ತಿಕ್ ಸೋಮವಾರದ ಶುಭಾಶಯಗಳು. ನಾವು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಅಡುಗೆ ಎಲ್ಲ ಮಾಡಬೇಕಲ್ಲ, ಮಕ್ಕಳಿಗೆ ಇನ್ನು ನೆಲದಲ್ಲಿ ಊಟ ಮಾಡಿಬಿಟ್ಟು ಹೋಗ್ತಾರಲ್ಲ, ಕೊನೆ ಕಾರ್ತಿಕ ಬೇರೆ ಅಂತ ಹೇಳಿ ನಾನು ಸ್ವಲ್ಪ ಬೇಗನೆ ಎದ್ದೆ. Gee rice ಮಾಡೋಕ್ಕೆ ಹೇಳಿದ್ರು. ಆದರೆ ನಾನು ತುಪ್ಪ ಹಾಕಿ Gee rice ಮಾಡೋಣ ಅಂದ್ಕೊಂಡೆ. ಆದರೆ ಪ್ರೀತು ಬೇಡ, ತೆಂಗಿನಕಾಯಿ ಹಾಲು ಹಾಕಿನೇ Gee rice ಮಾಡಿಕೊಡು ಅಂತ ಕೇಳ್ತು ನೈಟು. ನಾನು ನೈಟ್ ಬೇರೆ ರೆಡಿ ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ಸ್ವಲ್ಪ ಬೇಗನೆ ಬೆ ಎದ್ದು ಬಂದೆ ಬೆಳಗ್ಗೆ ಬೇಗ. ಅಂದರೆ ನಾನು ತೆಂಗಿನಕಾಯಿ ಹಾಲು ಮಾಡ್ಕೊಳ್ಳೋದಕ್ಕೆಲ್ಲ ಸ್ವಲ್ಪ ಲೇಟಾಗಿ ಹೋಗ್ಬಿಡುತ್ತಲ್ಲ, ಅದಕ್ಕೆ ಸ್ವಲ್ಪ ಬೇಗನೆ ಎದ್ದು ಬಂದು Gee rice ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಂದರೆ ವೆಜ್ ಕೂರ್ಮ ಮಾಡೋದಕ್ಕೆ ಕೇಳಿದೆ, ಬೇಡ ನನಗೆ ವೆಜ್ ಕೂರ್ಮ ಏನು ಬೇಡ ಅಂತ ಹೇಳಿದ್ರು. ಮತ್ತು ನಾನು ಇದ್ಕಿದ ಬೇಳೆ ಸಾಂಬಾರು ನೈಟೇ ಮಾಡಿದ್ದೆ, ಆ ಸಾಂಬಾರು ಬೇರೆ ಇತ್ತು. ನೋಡೋಣ ಯಾವುದಾದ್ರೂ ಬೇಕು ಅಂದರೆ ಹಾಕೋಣ ಅಂದರೆ ಮಶ್ರೂಮ್ ಎಲ್ಲ ಹಾಕಿ ಮಾಡಿದ್ದೆ. ಮತ್ತು ಇನ್ನೂ ಒಂದು ಪಾಕೆಟ್ ಮಶ್ರೂಮ್ ಹಾಗೆ ಎತ್ತಿಕ್ಕಿದ್ದೆ. ಪ್ರೀತು ನನಗೆ ಮಶ್ರೂಮ್ ಪೆಪ್ಪರ್ ಮಾಡ್ಕೊಂಡು ಕೊಡು ಅಂತ ಕೇಳಿತ್ತು. ನಾನು ಹೇಗೂ ಆಫೀಸ್ಗೆ ಹೋಗ್ತಾ ಇದೆಯಲ್ವಾ, ಸ್ವಲ್ಪ ಡ್ರೈ ಥರ ಮಾಡ್ಕೊಂಡು ಕೊಡ್ತೀನಿ ಬಿಡು ಅಂತ ಬೇರೆ ಹೇಳಿದ್ದೆ. ಹ್ಞೂ ಸರಿ ಅಂತ ಹೇಳಿದ್ದು. ನಾನು ಬೇಗ ಬೇಗನೆ Gee rice ಎಲ್ಲ ಮಾಡಿದೆ. ಭಾನುನು ಇವತ್ತು ಕಾಲೇಜ್ ಇರಲಿಲ್ಲ, ಅಂದರೆ ಬಸವನಗುಡಿಲಿ ಅವ್ರ ಕಾಲೇಜ್ ಹತ್ರನೇ ಅಲ್ವಾ, ಇವತ್ತು ಪರ್ಸೆ ಬೇರೆ ಇತ್ತಲ್ಲ, ಅದಕ್ಕೂ ಅದಕ್ಕೂ ಕಾಲೇಜ್ ಬೇರೆ ರಜಾ ಇತ್ತು. ಇವತ್ತು ಕಾಲೇಜ್ಗೆ ಹೋಗಿರಲಿಲ್ಲ, ಮತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿದ್ದು. ಅಣ್ಣ ಅದಕ್ಕೆ ಅವರು ಎಲ್ಲರೂ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತಲೇ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಬೇಗ ದೇವಸ್ಥಾನಕ್ಕೆ ಹೋಗ್ಬೋದು ಅಂತ ಭಾನುನು ಬೇಗನೆ ಎದ್ಬಿಡ್ತು ಇವತ್ತು. ನಾನು ದೇವ್ರ ಪೂಜೆ ಎಲ್ಲ ಮಾಡ್ತೀನಿ ಅಂದರೆ ಇವತ್ತು ಕಾರ್ತಿಕ್ ಸೋಮವಾರ ಏಳುವರೆಗೆ ರಾಹುಕಾಲ ಇದೆಯಲ್ಲ, ಅಷ್ಟರಲ್ಲೆಲ್ಲ ಮುಗಿಸೋಣ ಅಂತ ಹೇಳಿ ನಾನು ಹಾಗೆ ಸ್ವಲ್ಪ ಜೀರಿಗೆ ಕಷಾಯ ಹಾಗೆ ಮಾಡೋಣ ಅಂತ ಹೇಳಿ ಜೀರಿಗೆ ಕಷಾಯಕ್ಕೂ ಇಟ್ಟೆ. ಸ್ವಲ್ಪ ದೊಡ್ಡಪತ್ರೆ, ಪುದೀನ, ಒಂದೆಲ್ಗ ಮತ್ತು ಜೀರಿಗೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಅಜ್ವಾನ, ಸೋಂಪು ಇದಿಷ್ಟನ್ನು ಹಾಕಿ ನಾನು ಪ್ರತಿದಿನ ಅದು ಕಷಾಯ ಥರ ಮಾಡ್ತಾಯಿರ್ತೀನಿ. ಪ್ರೀತುಗೂ ಪಾಪ ಬೇಗ ಟೈಮ್ ಬೇರೆ ಆಗೋಗಿತ್ತು, ಸರಿ ಅಂತ ಹೇಳಿ ಪ್ರೀತುನು ಟಿಫನ್ಗೆ ಅಂತ ಕೂತಿತ್ತು. ಅದು ಪೆಪ್ಪರ್ ಏನು ಹಾಕಿಸ್ಕೊಂಡಿಲ್ಲ, ಬರೀ ಅನ್ನ ಮಾತ್ರ ನೆಲದಲ್ಲಿ ತಿಂದ್ಬಿಟ್ಟು ಅದು ಬಾಕ್ಸ್ಗೆ ಹಾಕೊಂಡು ಕೊಟ್ಬಿಡು, ನಾನು ಆಫೀಸಲ್ಲಿ ತಿನ್ಕೊಳ್ತೀನಿ ಅಂತ ಹೇಳಿ. ತುಂಬ ಸರಿಯಪ್ಪ ಅಂತ ಹೇಳಿದ್ವಿ. ನಾನು ಬೇಗ ಬೇಗ ಎಲ್ಲ ಕೆಲಸ ಮಾಡಿ, ನಾವು ಈ ಕಾರ್ತಿಕ್ ಮಾಸದಲ್ಲಿ ಏತಕ್ಕೆ ನೆಲದ ಮೇಲೆ ಊಟ ಮಾಡ್ತೀವಿ, ನಾವು ಎಷ್ಟು ವರ್ಷದಿಂದ ಈ ಥರ ನೆಲದಲ್ಲಿ ಊಟ ಮಾಡ್ತಾ ಇರೋದು, ಯಾವಾಗಿನಿಂದ ಅಂತ ನಾನು ಹೇಳ್ತೀನಿ. ಇದು ಅಮ್ಮಮ್ಮ ಅಂದರೆ ಐವತ್ತು ವರ್ಷದ್ದು, ಐವತ್ತು ವರ್ಷ ಆಗಿದೆ. ಐವತ್ತು ವರ್ಷದಿಂದ ನಮ್ಮ ಮನೇಲಿ ಈ ಪಬ್ಡಿ ಮಾಡ್ಕೊಬರ್ತಾ ಇರೋದು. ಅದಕ್ಕೆ ಮುಂಚೆ ಅಂದರೆ ಅಮ್ಮಂಗೆ ಇವಾಗ ಅರವತ್ತಾರು ವರ್ಷ, ಅಣ್ಣಗೆ ಐವತ್ತು ವರ್ಷ, ಅಣ್ಣಂಗೆ ನಲ್ವತ್ತೊಂಬತ್ತು ಐವತ್ತು ವರ್ಷ ಅಣ್ಣನಿಗೆ. ಅವ ಅಮ್ಮಗೆ ಮದುವೆ ಆಗಿ ನಾಲ್ಕು ವರ್ಷ ಮಕ್ಕಳಿರ್ಲಿಲ್ವಂತೆ. ಆ ಟೈಮಲ್ಲಿ ಅಂದರೆ ಮದುವೆ ಆಗಿ ಅವಾಗ ಇವಾಗೇ ಮಕ್ಕಳಾಗಿಲ್ಲ, ಮದುವೆಗೆ ಒಂದು ವರ್ಷ ಎರಡು ವರ್ಷ ಅಂತಂದರೆ ಏನೋ ಪ್ಲಾನಿಂಗ್ ಅದು ಇದು ಅಂತ ಅಂದ್ಕೊಬೋದು. ಆದರೆ ಅವಾಗಿನ ಇದರಲ್ಲಿ ಮದುವೆ ಆಗಿ ನಾಲ್ಕು ವರ್ಷ ಆದರೂ ಮಕ್ಕಳಾಗಿಲ್ಲ ಅಂತಂದರೆ ಒಬ್ಬೊಬ್ಬರು ಒಂದೊಂದು ಅಂತ ಇರ್ತಾರಲ್ಲ, ಹಾಗೆ ಅಮ್ಮಂಗೂ ಏನೋ ಒಂಥರ ಚಿಂತೆ ಅಂತೆ, ಅಯ್ಯೋ ಇಷ್ಟು ವರ್ಷ ನಾಲ್ಕು ವರ್ಷ ಆಯಿತು ಮದುವೆ ಆಗಿ ಮಕ್ಕಳಿಲ್ವಲ್ಲ ಅಂತ. ಅವಾಗ ಅಮ್ಮಂಗೆ ಇದ್ದಕ್ಕಿದ್ದಂಗೆ ಧರ್ಮಸ್ಥಳದ ಮಂಜುನಾಥ, ಧರ್ಮಸ್ಥಳ ಮಂಜುನಾಥನಿಗೆ ಹರಕೆ ಮಾಡ್ಕೊಂಡಿರೋದು ಅಮ್ಮ, ನನಗೆ ಮಗು ಆದರೆ ಹಿಂಗೆ ಕಾರ್ತಿಕ್ ಮಾಸದಲ್ಲಿ ಪೂಜೆ ನೆಲದಲ್ಲಿ ಊಟ ಮಾಡೋದು, ಮತ್ತು ಧರ್ಮಸ್ಥಳ ಮಂಜುನಾಥನಿಗೆ ಮತ್ತು ಮಗನಿಗೆ ಮಂಜುನಾಥ ಅಂತಲೇ ಹೆಸ್ರಿಡ್ತೀನಿ, ವರ್ಷಕ್ಕೊಂದು ಸತಿ ನನ್ನ ಮಗನ ದೇವಸ್ಥಾನಕ್ಕೆ ಕರ್ಕೊಂಬರ್ತೀನಿ ಅಂತೆಲ್ಲ ಕೈ ಮುಕ್ಕೊಂಡು ಮತ್ತು ನೆಲದಲ್ಲಿ ಊಟ ಮಾಡೋದಕ್ಕೆ ಕಾರ್ತಿಕ್ ಮಾಸದಲ್ಲಿ ನೆಲದಲ್ಲಿ ಊಟ ಮಾಡೋದಕ್ಕೆ ಅಮ್ಮ ಸ್ಟಾರ್ಟ್ ಮಾಡಿದ್ದಾರೆ ಅವಾಗ. ಆ ಥರ ಹರಕೆ ಮಾಡಿಕೊಂಡು ಕಾರ್ತಿಕ್ ಮಾಸದಲ್ಲಿ ಕೈ ಮುಕ್ಕೊಂಡು ನೆಲದಲ್ಲಿ ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ನೆಕ್ಸ್ಟ್ ಕಾರ್ತಿಕದಷ್ಟರಲ್ಲಿ ಅಮ್ಮ ಪ್ರೆಗ್ನೆಂಟ್ ಆಗಿದ್ದರು. ಅದು ಅಮ್ಮನಿಗೆ ಅವಾಗಿನಿಂದ ನಾನು ಧರ್ಮಸ್ಥಳ ಮಂಜುನಾಥನಿಗೆ ಹರಕೆ ಮಾಡ್ಕೊಂಡ್ಮೇಲೆ ನಾನು ಪ್ರೆಗ್ನೆಂಟ್ ಆದೆ, ಮಗು ಆಗಿದ್ದು ಅಂದ್ಬಿಟ್ಟು ಅಣ್ಣನಿಗೆ ಮಂಜುನಾಥ ಅಂತಲೇ ಹೆಸರಿಟ್ಟಿರೋದು. ಮತ್ತು ಮ ಅಣ್ಣನ ಪ್ರತಿ ವರ್ಷವೂ ಅಮ್ಮ ಮಂಜುನಾಥ ಅಂದರೆ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತಾಯಿದ್ದಿದ್ದು. ಆಮೇಲೆ ಅಣ್ಣನ ಬುದ್ಧಿ ಬಂದಮೇಲೆ ಪ್ರತಿ ವರ್ಷ ಅಣ್ಣ ಹೋಗ್ತಾಯಿದ್ದ. ಅವಾಗಿನಿಂದ ಇವಾಗಿನ ತನಕನೂ ಅಣ್ಣ ಎಷ್ಟು ವರ್ಷ ಧರ್ಮಸ್ಥಳಕ್ಕೆ ಹೋಗಿದ್ದಾರೋ ಅಷ್ಟು ವರ್ಷವೂ ಬೋಡ ಮಾಡಿಸ್ಕೊಂಡ್ಬಂದಿದ್ದಾರೆ. ಪ್ರತಿ ಸತಿ ಅಣ್ಣ ಹೋಗ್ಬೇಕಾದ್ರೂ ಹೋದಾಗೆಲ್ಲನೂ ಬೋಡ ಮಾಡಿಸ್ಕೊಂಬರ್ತಾ ಇರ್ತಾರೆ. ಮದುವೆ ಆದಮೇಲೆ ಅದು ಅಣ್ಣ ಹುಟ್ಟಿದಾದ್ಮೇಲೆ ಮತ್ತೆ ಇನ್ನೊಬ್ಬ ಅಣ್ಣ, ಅಣ್ಣ ಹುಟ್ಟಿ ನಾಲ್ಕು ವರ್ಷಕ್ಕೆ ಇನ್ನೊಬ್ಬ ಅಣ್ಣ, ಆ ಅಣ್ಣ ಹುಟ್ಟಿ ನಾ ಅಕ್ಕ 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 ಹುಟ್ಟಿ ನಾಲ್ಕು ವರ್ಷಕ್ಕೆ ಇನ್ನೊಬ್ಬ ಅಣ್ಣ, ಅವನು ಹುಟ್ಟಿ ನಾಲ್ಕು ವರ್ಷಕ್ಕೆ ನಾನು. ಈ ಥರ ಅಂದರೆ ಮನೆಯಲ್ಲಿ ನಮ್ಮ ನಮ್ಮ ಕುಟುಂಬ ಹೇಗೆ ಬೆಳೀತಾ ಬರ್ತಾ, ಅಪ್ಪ ಮಾಡ್ತಾ ಇರಲಿಲ್ಲ ನೆಲದಲ್ಲೆಲ್ಲ ಊಟ, ಅಮ್ಮ, ನಾನು, ಅಣ್ಣ, ನಮ್ಮಣ್ಣ, ಈ ಥರ ನಾವು ಅದನ್ನೇ ಮುಂದುವರ್ಸ್ಕೊಂಡ್ಬಂದ್ವಿ. ಆಮೇಲೆ ಅಣ್ಣಗೆ ಮದುವೆ ಆಯಿತು, ಅತ್ತಿಗೆ ಬಂದರು. ಅತ್ತಿಗೆ ಬಂದಮೇಲೆ ಅತ್ತಿಗೆಗೂ ನಮ್ಮ ಮನೆಯಲ್ಲಿ ನಾವು ಹೇಗೆ ಪೂಜೆ ಮಾಡ್ತಿದ್ವೋ, ನಾವು ಹೇಗಿದ್ವೋ ಅತ್ತಿಗೆಗೂ ಅದೇ ಅಭ್ಯಾಸ ಆಗೋಯಿತು. ಮತ್ತು ಅತ್ತಿಗೆ ಅಣ್ಣಗೆ ಮಕ್ಕಳಾದ್ರಲ್ಲ ಭಾನುಪ್ರೀತ್, ಅವರು ಅಷ್ಟೇ, ಅವರೂ ನಾವೇನು ಮಾಡ್ಕೊಂಬರ್ತಿದ್ವೋ ಅವರು ಹಾಗೆ ಮಾಡ್ಕೊಬರ್ತಾ ಇದ್ದಿದ್ದು. ಅವಾಗಿನಿಂದ ಅಮ್ಮ ತುಂಬ ಜನ ಕೇಳ್ಕೊಂಬಂದಿದೆ, ಈ ಥರ ಮಕ್ಕಳಿಲ್ಲ ಅಂತಂದರೆ ಧರ್ಮಸ್ಥಳದ ಮಂಜುನಾಥಂಗೆ ಹರಕೆ ಮಾಡ್ಕೊಳ್ರಿ, ಈ ಥರ ಏನಾದರೂ ಒಂದು ಪೂಜೆ ಮಾಡ್ತೀವಿ, ಈ ಥರ ಏನಾದರೂ ಹರಕೆ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ. ಅದಕ್ಕೆ ಅದಕ್ಕೆ ನಾವು ತುಂಬಾ ನಂಬ್ತೀವಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿನ. ಏನಾದರೂ ಒಂದು ಕಷ್ಟನೇ ಇರ್ಬೋದು, ಏನಾದರೂ ಇರ್ಬೋದು, ಆವಾಗ ನಾವು ಕೈ ಮುಕ್ಕೊಂಡು ಕೇಳಿಕೊಂಡ್ರೆ ಸಾಕು, ಒಳ್ಳೇದಾಗೇ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಯಾರಿಗೆ ಮಕ್ಕಳಾಗ್ತಾ ಇಲ್ವೋ, ಇಲ್ಲ ಏನು ಕಷ್ಟ ಇರುತ್ತಲ್ಲ, ಏನಾದರೂ ಕಷ್ಟ ಇದ್ದರೆ ಭಕ್ತಿಯಿಂದ ಈ ಕಾರ್ತಿಕ್ ಮಾಸದಲ್ಲಂತೂ ಶಿವಪ್ಪನ ಬೇಡ್ಕೊಂಡು ಭಕ್ತಿಯಿಂದ ಕೈ ಮುಕ್ಕೊಂಡು ನಮ್ಗೆ ಯಾವ ದೇವ್ರ ಮೇಲೆ ಭಕ್ತಿ ಇರುತ್ತೋ ಆ ದೇವ್ರ ಹತ್ರನೇ ನಾವು ಭಕ್ತಿಯಿಂದ ಕೇಳ್ಕೊಂಡ್ರೂ ಅಷ್ಟೇ ತುಂಬ ಒಳ್ಳೆಯದಾಗುತ್ತೆ. ನೀವು ಬೇಕಾದರೆ ಹರಕೆ ಮಾಡ್ಕೊಳ್ಳಿ. ಅವಾಗ ಸ್ಟಾರ್ಟ್ ಆಗಿದ್ದು ನಾವು ನೆಲದ ಮೇಲೆ ಊಟ ಮಾಡೋದು. ನನಗೆ ಮದುವೆ ಆದಮೇಲೆ ನಾವು ನೆಲದಲ್ಲೇ ಊಟ ಮಾಡಿದ್ವಿ. ನಾವು ಆಕಸ್ಮಿಕವಾಗಿ ಎಲ್ಲಾದರೂ ಹೊರಗಡೆ ಹೋಗಿರ್ತೀವಿ ಕಾರ್ತಿಕ ಮಾಸದಲ್ಲಿ, ನೆಲದಲ್ಲಿ ಊಟ ಮಾಡೋದಕ್ಕಾಗಲ್ಲ, ಇಲ್ಲ ಯಾವ್ದಾನ ದೇವಸ್ಥಾನಕ್ಕೆ ಹೋಗಿರ್ತೀವಿ ಅಂದರೂ ದೇವಸ್ಥಾನದ ಹತ್ರನೇ ಒಂದು ಕಲ್ಲಿರುತ್ತಲ್ಲ, ಕಲ್ಲು ಹತ್ರ ಕ್ಲೀನಾಗೆಲ್ಲ ತೊಳೆದ್ಬಿಟ್ಟು ನಾವು ಅಲ್ಲೇ ದೇವಸ್ಥಾನದ ಹತ್ರನೇ ನೆಲದ ಮೇಲೆ ಊಟ ಮಾಡ್ಕೊಂಬರ್ತೀವಿ. ಆ ಥರ ಅಂದರೆ ನೆಲದ ಮೇಲೆ, ಇಲ್ಲಾಂದರೆ ಉಪವಾಸ ಇರ್ತೀರಿ. ಉಪವಾಸ ಇದ್ದು ನೈಟ್ ಊಟ ಮಾಡಿದ್ರೂ ನೆಲದ ಮೇಲೇ ಊಟ ಮಾಡೋದು, ತಟ್ಟೆಲೆಲ್ಲ ತಿನ್ನಲ್ಲ. ಕಾರ್ತಿಕ ಮಾಸದಲ್ಲಿ ಮಾತ್ರ, ಸೋಮವಾರ ಟೈಮ್ ಮಾತ್ರ. ನೀವು ಅಷ್ಟೇ ಯಾರಿಗಾದ್ರೂ ಏನಾದರೂ ಕಷ್ಟ ಇದ್ದರೆ ಈ ಥರ ಹರಕೆ ಮಾಡ್ಕೊಳ್ಳಿ. ಅಥವಾ ಮಕ್ಕಳಾಗಿಲ್ಲ ಅಂತಂದರೆ ಕಣ್ಣೀರು ಹಾಕೋದೆಲ್ಲ ಬೇಡ, ದೇವ್ರ ಹತ್ರ ಕೇಳ್ಕೊಂಡು ಭಕ್ತಿಯಿಂದ ಕೈ ಮುಕ್ಕೊಂಡು ಕೇಳ್ಕೊಡ್ರೆ, ನಮ್ಮಪ್ಪನ ಹೆಸರಿಟ್ಟರೆ ಮುಗೀತು. ಅವಾಗಿನಿಂದ ನಮ್ಮ ಮನೇಲಿ ಇವಾಗ ನಮ್ಮ ಮನೆ ಹೆಸ್ರು ಮಂಜುನಾಥ ನಿಲಯನೇ. ಇವಾಗ ಗಾಡಿ ಮೇಲೆ, ಕಾರ್ ಮೇಲೆ, ಎಲ್ಲದ್ರ ಮೇಲೂ ಶ್ರೀ ಮಂಜುನಾಥ ಸ್ವಾಮಿ ಹೆಸರಿಡೋದು. ಅಣ್ಣನಿಗಂತೂ ತುಂಬ ಭಕ್ತಿ, ಮಂಜುನಾಥ ಮಂಜುನಾಥ ಮಂಜುನಾಥ. ಒಂದು ಇನ್ನೊಂದೇನು ಅಂತಂದರೆ, ನಾವು ಇವಾಗ ಒಂದು ಮೂರು ನಾಲ್ಕು ವರ್ಷದಿಂದ ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ, ಏನು ಅಂತ ಗೊತ್ತಿಲ್ಲ. ತುಂಬ ಹಾವುಗಳು ಕಾಣಿಸ್ತಾ ಇರೋದು, ನಾಗರಾವು. ಒಂದು ಹಾವು ಅಂತೂ ಕಾಳಿಂಗ ಸರ್ಪ ಥರ. ನಾನು ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ, ಆದರೆ ಅದು ವೀಡಿಯೋ ಏನಾಯಿತು ಅಂತಲೇ ಗೊತ್ತಿಲ್ಲ. ನನ್ನ ಫೋನಲ್ಲಿ ಸೇವ್ ಮಾಡಿ ಮಕ್ಳಿಗೆಲ್ಲ ತೋರಿಸ್ದೆ, ಆದರೆ ವೀಡಿಯೋ ಇದು ಮಾಡೋಣ ಅಂತ ನೋಡಿದ್ರೆ ವೀಡಿಯೋನೇ ಇಲ್ಲ. ಏನಾಯಿತು, ಹೇಗೆ ಡಿಲೀಟ್ ಆಯಿತು ಒಂಚೂರು ಗೊತ್ತಿಲ್ಲ ನನಗೆ. ಆ ಹಾವಂತೂ ಯಾವಾಗಲೂ ಇಲ್ಲೇ ಮನೆ ಸುತ್ತನೇ ಸುತ್ತೋದು. ಎಷ್ಟೊಂದು ಜನ ನೋಡಿದ್ರು. ನಾವು ಆ ವೀಡಿಯೋರ್ಗೆಲ್ಲ ಹೇಳಿದ್ವಿ, ಹಿಂಗೆ ಹಾವು ಹಾವಿದೆ, ಕಾಳಿಂಗ ಸರ್ಪ ಥರ ಇದೆ, ತುಂಬ ದೊಡ್ಡ ಹಾವು ಅಂತೆಲ್ಲ ಹೇಳಿದ್ರಿ. ಆದರೆ ಅವರು ಬರ್ತೀವಿ ಬರ್ತೀವಿ ಅಂದ್ಬಿಟ್ಟು ಅವರು ಬಂದಿಲ್ಲ. ಆಮೇಲೆ ನೋಡಿದ್ರೆ ಹಾವು ಕಾಣಿಸೇ ಇಲ್ಲ. ಆಮೇಲೆ ಮಂಜುನಾಥಂಗೆ ಹರಕೆ ಮಾಡ್ಕೊಂಡಿದ್ದು, ಅಮ್ಮ ಎಲ್ಲ ನಾವು ಹೊರಗಡೆ ಓಡಾಡ್ತಾಯಿದ್ರು ಅಷ್ಟೇ ಹಾವು ಕಾಣಿಸೋದು, ಅಣ್ಣನಿಗೂ ಹಂಗೆ ಕಾಣಿಸೋದು. ನಮ್ಮ ಧರ್ಮಸ್ಥಳಕ್ಕೆ ಹೋಗಿಲ್ಲ ಅಂದರೆ, ಇಲ್ಲ ಮನೆ ದೇವ್ರು, ಮನೆ ದೇವ್ರಿಗಂತೂ ತುಂಬ ಸರಿ ಹೋಗ್ತಾನೆ ಇರ್ತೀವಿ ವರ್ಷದಲ್ಲಿ, ಲೆಕ್ಕವಿಲ್ಲದಷ್ಟು ಮನೆ ದೇವ್ರಿಗೆ ಹೋಗ್ತಾ ಇರ್ತೀವಿ. ಅದೇ ಧರ್ಮಸ್ಥಳಕ್ಕೆ ಹೋಗಿಲ್ಲ ಅಂದರೆ ಈ ಥರ ಹಾವಿಂದು ಕಾಟ ಸ್ಟಾರ್ಟ್ ಆಗೋಗ್ಬಿಡುತ್ತೆ ನಮಗೆ. ಆಮೇಲೆ ನೆಲದಲ್ಲಿ ಊಟ ಮಾಡೋದು ಅಷ್ಟೇ ಕಾರ್ತಿಕ ಮಾಸದಲ್ಲಿ. ಮಕ್ಳುಗಳು ಅಷ್ಟೇ, ನಾವು ಈ ಕಾರ್ತಿಕ ಮಾಸದಲ್ಲಿ ನಾನ್ ವೆಜ್ಜು ಏನೂ ಮಾಡಲ್ಲ, ಒಂದು ಮೊಟ್ಟೆನೂ ಸಹ ತರಲ್ಲ. ಒಂದು ಬ್ರೆಡ್ ತಿನ್ನಬೇಕು ಅಂದ್ರೂ ಯೋಚನೆ ಮಾಡಿಯೇ ಬ್ರೆಡ್ ತಿನ್ನೋದು, ಯಾಕಂದರೆ ಎಲ್ಲಿ ಮೊಟ್ಟೆ ಹಾಕಿರ್ತಾರೋ ಬ್ರೆಡ್ಗೆ ಅನ್ನೋ ಥರ ಭಯ ಆಗ್ತಾನೆ ಇರುತ್ತೆ. ಶ್ರದ್ಧಾ ಭಕ್ತಿಯಿಂದ ಅಂತೂ ಪೂಜೆ ಮಾಡ್ತೀವಿ ಕಾರ್ತಿಕ ಮಾಸದಲ್ಲಿ. ದೇವಸ್ಥಾನಗಳ್ಗೆ ಹೋಗೋದು, ಮುನ್ನೂರ ಅರವತ್ತೈದು ಬತ್ತಿ ಹಚ್ಬಿಟ್ಟು ಬರೋದು, ಇದೆಲ್ಲ ಮಾಡ್ತೀವಿ. ಅಂದರೆ ನಮಗಿದು ಕಾರ್ತಿಕ ಮಾಸದಲ್ಲಿ ಈ ಥರ ನೆಲದಲ್ಲಿ ಊಟ ಮಾಡೋದು ಒಂದು ವಿಶೇಷತೆ. ಬೇರೆ ಯಾರು ಮಾಡ್ತಾರೋ ಮಾಡಲ್ವೋ ಗೊತ್ತಿಲ್ಲ. ನನಗೂ ತುಂಬ ಜನ ಕೇಳಿದ್ರು, ಯಾಕೆ ನೆಲದಲ್ಲಿ ಊಟ ಮಾಡೋದು ನೀವು ಅಂತೆಲ್ಲ. ಫಸ್ಟು ನಮ್ದು ಹಳೆ ಮನೆ ಇರಬೇಕಾದ್ರೆ ಅಂದರೆ ಇದು ಗಾರೆ ನೆಲದ ಥರ ಇತ್ತು. ಮತ್ತು ಅಲ್ಲಿ ಒಂದು ಚ ಕಲ್ಲು ಥರ, ಕಪ್ಪುದು ಕಲ್ಲು ಬರುತ್ತಲ್ಲ, ಏನೋ ಅಂತಾರೆ ಕಲ್ಲು ಹೆಸರು ನಂಗೆ ಹೇಳೋದಕ್ಕೆ ಬರಲ್ಲ, ಆ ಥರ ಕಲ್ಲಿದ್ದಿದ್ದು. ಅದ್ರ ಮೇಲೂ ಅಷ್ಟೇ, ಅಮ್ಮ ಅವಾಗೇನೇ ಚಿಕ್ಕ ಮಕ್ಕಳಲ್ಲೂ ಆ ಕಲ್ಲಿನ ಹತ್ರ ಎಲ್ಲ ಕ್ಲೀನಾಗೆಲ್ಲ ಸಾರಿಸಿ ಅದ್ರ ಮೇಲೆ ಊಟ ಹಾಕೊಂಡು ಕೊಡ್ತಾಯಿದ್ರು ಅಣ್ಣನಿಗೆ. ಅಣ್ಣ ಅಂತೂ ಮಿಸ್ ಮಾಡ್ತಾ ಇರಲಿಲ್ಲ. ಪ್ರತಿ ವರ್ಷ ಧರ್ಮಸ್ಥಳಕ್ಕೆ ಹೋಗೋದು ಮಿಸ್ ಮಾಡಲ್ಲ. ಈಗ ಮೂರು ವರ್ಷದಿಂದ ಹೋಗಿರ್ಲಿಲ್ವಲ್ಲ, ಅವಾಗ ಹಣೆಗೆ ಕುಂಕುಮನೂ ಸಹ ಧರ್ಮಸ್ಥಳದೇ ಬೇಕು ಅಣ್ಣನಿಗೆ, ಬೇರೆ ಕುಂಕುಮ ಇಡೋದೇ ಇಲ್ಲ.
ನಾವು ಓಂ ಶಕ್ತಿದಾಗಲಿ ಇಲ್ಲ ಬೇರೆ ಕುಂಕುಮ ಅಂದರೆ ನಮ್ಮ ಭಕ್ತಿ ನಮಗೆ, ನಿಮ್ಮ ಭಕ್ತಿ ನಿಮಗೆ, ನೀವು ಹೆಂಗೆ ಓಂ ಶಕ್ತಿ ಅಮ್ಮನ ನಂಬ್ತೀರೋ ಹಾಗೆ ನಾನು ಮಂಜುನಾಥ ನಂಬಿದ್ದೀನಿ ಅಂತ ಅದಕ್ಕೆ ಹೇಳ್ಬಿಡೋದು. ಬೇರೆ ಕುಂಕುಮ ಇಟ್ಕೊ ಅಂತಂದರೆ ಬರೀ ಹಣೆಲೇ ಇರೋದು, ಕುಂಕುಮನೂ ಇಡ್ತಾ ಇರಲಿಲ್ಲ. ಅಣ್ಣಂಗೆ ಅಷ್ಟು ಭಕ್ತಿ ಮಂಜುನಾಥ ಸ್ವಾಮಿ ಮೇಲೆ ಅಂತಂದರೆ. ಏನೋ ಗೊತ್ತಿಲ್ಲ, ಒಂದು ಮೂರ್ನಾಲ್ಕು ವರ್ಷದಿಂದ ಹೋಗೋಕ್ಕಾಗಿರಲಿಲ್ಲ. ಏನೋ ತಪ್ಪಾಗಿತ್ತೇನೋ ಏನೋ ಗೊತ್ತಿಲ್ಲ, ನಮ್ಮಿಂದ ಏನಾದ್ರು ತಪ್ಪಾಗಿದ್ರು ದೇವ್ರ ಸನ್ನಿಧಿಗೆ ಹೋಗೋಕ್ಕೂ ಪುಣ್ಯ ಮಾಡಿರಬೇಕಲ್ವ, ಸುಮ್ಮ ಸುಮ್ಮನೆ ದೇವ್ರನ್ನು ಕರೆಸ್ಕೊಳ್ಳಲ್ಲಲ್ಲ, ಹಾಗಾಗಿ ಏನೋ ಆಗಿರಬೇಕು ಅಂತಲೂ ನಾವು ಸುಮ್ಮನೆ ಹೋದ್ವಿ, ಹೋಗೋಕ್ಕಾಗಿರಲಿಲ್ಲ. ಮೊನ್ನೆ ಇದ್ದಕ್ಕಿದ್ದಂಗೆ ಹೋದ ವಾರದಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಾಗ ಸಡನ್ ಪ್ಲ್ಯಾನ್ ಆಗಿದ್ದು, ನೈಟು ಶುಕ್ರವಾರ ನೈಟು ಸಡನ್ ಪ್ಲ್ಯಾನ್ ಆಯಿತು ಹೋಗೋಣ ಅಂತ. ನಾವು ಶನಿವಾರ ಎಲ್ಲರಿಗೂ ಮಕ್ಳಿಗೆಲ್ಲ ರಜೆ ಇತ್ತಲ್ಲ, ಹ್ಞೂ ಸರಿ ಅಂತ ಹೇಳಿ ಹೊರಟ್ಬಿಟ್ಟಿದ್ದು. ಪೂಜೆನೂ ಎಲ್ಲ ಮುಗಿಸಿ ಅಣ್ಣನೂ ಪೂಜೆ ಎಲ್ಲ ಮಾಡಿದ್ರು. ಅಣ್ಣ ಹಿಂದೆನೇ ಬಂದು ಪೂಜೆ ಮಾಡ್ತಾಯಿದ್ರು. ಅದಕ್ಕೆ ಮಹಾಮಂಗಳ ಮಂಗಳಾರತಿ ಏನು ಮಾಡಲ್ಲ, ಅಣ್ಣನೇ ಮಾಡ್ತಾರೆ. ಮಂಗಳಾರತಿ ಮಾಡಿದ್ಮೇಲೆ ಮಂಗಳಾರತಿ ತೊಗೊಳ್ಳೋದು ಅಷ್ಟೇನೆ. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಸ್ವಲ್ಪ ಟಿಫನ್ ಮಾಡ್ಕೊಂಡು ಹೋಗು ಅಂತ ಹೇಳಿದ್ದು. ಅಣ್ಣಯ್ಯ ಇಲ್ಲ ಉಪವಾಸ ಇರ್ತೀನಿ ಅಂತ ಹೇಳಿರ್ತಾರಲ್ಲ, ಆದರೆ ಅದಕ್ಕೆ ಬೇಡ, ಹೊರಗಡೆ ಹೋಗ್ತೀರಾ ಸುಮ್ಮನೆ ಯಾಕೆ, ನೆಲದಲ್ಲಿ ಊಟ ಮಾಡಿಬಿಟ್ಟು ಹೊರ್ಟೋಗಿ, ಇನ್ನು ಹೊರಗಡೆ ಹೋಗಿತ್ತವಲ್ಲ ಕಾಫಿ ಟೀ ಅಂತ ಕುಡಿದ್ರೆ ಯಾಕೆ ಬೇಕು ಅಂತ ಆಮೇಲೆ ಅದಕ್ಕೆ ಹೇಳಿದ್ರು. ಅಣ್ಣಯ್ಯ ಹ್ಞೂ ಸರಿ ಅಂತ ಹೇಳಿ ನೆಲದಲ್ಲಿ ಇಬ್ಬರೂ ಊಟ ಮಾಡೋದಕ್ಕೆ ಅಂತ. ಇದು ನಾಲ್ಕನೇ ವಾರ, ಕೊನೆಯ ಕಾರ್ತಿಕ ಮಾಸ. ನಾನು ಅಮಾವಾಸ್ಯೆ ಆದರೂ ಶನಿವಾರ ಭಾನುವಾರ ಬಿದ್ದಿತ್ತಲ್ಲ, ಅದನ್ನು ಇನ್ನೊಂದು ವಾರ ಬಿತ್ತು ಅಂದರೆ ಪಂಚಲಿಂಗ ದರ್ಶನ ಆಗೋಗ್ಬಿಡೋದಲ್ಲ. ಐದು ಕಾರ್ತಿಕ ಬಿದ್ದರೆ ಪಂಚಲಿಂಗ ದರ್ಶನ ಆಗುತ್ತಲ್ಲ, ನಾನು ಹಾಗೆ ಅಂದ್ಕೊಂಡಿದ್ದು. ಆದರೆ ಅಮಾವಾಸ್ಯೆಗೂ ಕಾರ್ತಿಕ್ ಸೋಮವಾರಕ್ಕೂ ಒಂದೊಂದು ವಾರ ಬಂದುಬಿಡ್ತಲ್ಲ. ಇವಾಗ ಸೋಮವಾರ ಕಾರ್ತಿಕ ಕೊನೆ ಆಗುತ್ತೆ, ಅಮಾವಾಸ್ಯೆ ಭಾನುವಾರಕ್ಕೆ ಕೊನೆ ಆಗುತ್ತೆ. ನೆಕ್ಸ್ಟ್ ಡೇ ಆಗಿದ್ದಿದ್ರೆ ಐದು ಕಾರ್ತಿಕ ಮಾಸ ಬಿತ್ತಿತ್ತು ಅಂತಂದರೆ ತಲಕಾಡಲ್ಲಿ ತಲಕಾಡಲ್ಲಿ ಪಂಚಲಿಂಗ ದರ್ಶನ ಬೇರೆ ಆಗೋದು. ನಾನು ಹಂಗೆ ಅಂದ್ಕೊಂಡಿದ್ದೆ, ಒಂದು ಸಾರಿನೂ ಹೋಗಿಲ್ಲ, ಈ ಸಾರಿ ಆಗುತ್ತೇನೋ ಅಂದ್ಕೊಂಡ್ರೆ ಈ ಸಾರಿನೂ ಇಲ್ಲ ಪಂಚಲಿಂಗ ದರ್ಶನ ಮಾಡೋದಕ್ಕೆ. ಇನ್ನು ಯಾವಾಗಾಗುತ್ತೋ ಗೊತ್ತಿಲ್ಲ ನಮಗಂತೂ. ನಾನು ಈ ಸಾರಿ ಹಾಗೆ ಅಂದ್ಕೊಂಡಿದ್ದಿದ್ದು. ಆದರೆ ಅಮಾವಾಸ್ಯೆ ಬಿದ್ದಿತ್ತಲ್ವ, ಅಮಾವಾಸ್ಯೆ ಬಿದ್ದಿಂದನೇ ದೀಪಾವಳಿ ಹಬ್ಬ, ಆಗ ಅಮಾವಾಸ್ಯೆಗೆ ನೆಕ್ಸ್ಟ್ ಡೇನೇ ಬಂದುಬಿಡ್ತಲ್ಲ ಕಾರ್ತಿಕ್ ಸೋಮವಾರ, ಅದರಿಂದ ಏನೋ ಒಂದು ವಾರ ಗ್ಯಾಪ್ ಉಳ್ಕೊಂಬಿಡ್ತು ಅನಿಸುತ್ತೆ. ಆಮೇಲೆ ಪೂಜೆ ಎಲ್ಲ ಮುಗಿಸಿ ಟಿಫನ್ ಎಲ್ಲ ಮಾಡೋಕ್ಕೆ ನೆಲದಲ್ಲಿ ಊಟ ಎಲ್ಲ ಮಾಡೋದಕ್ಕೆ ಮಕ್ಕಳೆಲ್ಲ ತಿಂದಿದ್ದಾದಮೇಲೆ ಅಣ್ಣ ಅತ್ತಿಗೆ ಅಣ್ಣಯ್ಯನೂ ಅತ್ತಿಗೆ ಜೊತೆಯಲ್ಲೇ ತಿಂತಾರೆ. ಒಂದೇ ಹತ್ರನೇ ಒಂದೇ ಹತ್ರ ಹಾಕ್ಕೊಂಡು ಇಬ್ಬರು ಜೊತೆಯಲ್ಲೇ ತಿನ್ನೋದು. ಈ ಕಾರ್ತಿಕ್ ಮಾಸದಲ್ಲಿ ನೆಲದಲ್ಲಿ ಊಟ ಮಾಡಬೇಕಾದ್ರೆ ಇಬ್ಬರು ಜೊತೆಯಲ್ಲೇ ತಿಂತಾರೆ. ಏನೋ ಅದೊಂಥರ ಖುಷಿ ನೋಡೋದಕ್ಕೆ, ಇಬ್ಬರೂ ಜೊತೆಯಲ್ಲಿ ಈ ಥರ ನೆಲದಲ್ಲಿ ಊಟ ಮಾಡ್ತಾ ಇರ್ತಾರಲ್ಲ, ಅದೊಂಥರ ಖುಷಿ. ಅಣ್ಣಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಕಾರ್ತಿಕ್ ಮಾಸ ಬಂತು ಅಂತಂದರೆ. ಅವ್ರು ಕಾರ್ತಿಕ್ ಮಾಸ ಮುಗಿದು ಒಂದು ಸ್ವಲ್ಪ ದಿವಸನೂ ನಾನ್ ವೆಜ್ ತಿನ್ನಲ್ಲ. ಒಂದೊಂದು ಸಾರಿ ಮೂರು ತಿಂಗಳು ನಾಲ್ಕು ತಿಂಗಳು ತಿನ್ನಲ್ಲ, ಶಿವರಾತ್ರಿ ಹಬ್ಬದ ತನಕನೂ ತಿನ್ನಲ್ಲ. ಅಣ್ಣನಿಗೇನೋ ಗೊತ್ತಿಲ್ಲ, ಶಿವಪ್ಪ ಅಂದರೆ ಅಷ್ಟೊಂದು ಭಕ್ತಿ, ಈ ಸೋಮವಾರ ಅಂದರೆ ಇನ್ನೂ ಭಕ್ತಿ. ಅದು ಮೊದಲಿಂದನೂ ಅಭ್ಯಾಸ ಹೋಗಿದೆ, ಚಿಕ್ಕ ಹುಡುಗನಿಂದನೂ ಅಮ್ಮ ಹೇಗೆ ಹೇಳ್ಕೊಂಡು ಕೊಟ್ಟರು ಹಾಗೆ ಬಂದುಬಿಟ್ಟಿದ್ದಾರಲ್ಲ, ಹಾಗೆ ಅಭ್ಯಾಸ ಹೋಗಿದೆ. ಆದರೆ ಅತ್ತಿಗೆ ಊರ ಕಡೆ ಈ ಕಾರ್ತಿಕ್ ಮಾಸ ಇಲ್ಲ, ಅವರು ಶ್ರಾವಣ ಅತ್ತಿಗೆ ಊರಲ್ಲಿ ಮಾಡ್ತಾಯಿದ್ದಿದ್ದು. ಆದರೆ ಅತ್ತಿಗೆ ನಮ್ಮನೆಗೆ ಬಂದಮೇಲೆ ಫುಲ್ಲು ಚೇಂಜ್, ಅಲ್ಲಿಗೆ ತದ್ವಿರುದ್ಧ ಆಗೋದ್ರು. ಇವಾಗೂ ಅತ್ತಿಗೆ ಮನೇಲೆಲ್ಲ ಶ್ರಾವಣ ಮಾಡೋದವರು, ಕಾರ್ತಿಕ್ ಮಾಸ ಅಷ್ಟು ಮಾಡಲ್ಲ. ಆದರೆ ಬೊಬ್ಬು ಇಲ್ಲಿಗೆ ಬಂದು ನಮ್ಮನೆಗೆ ಬಂದಮೇಲೆ ಎಲ್ಲ ನಮ್ಮನೆ ಶಾಸ್ತ್ರನೇ ಅವರು ಫುಲ್ಲು ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾರೆ.
ನಾವು ನಾನ್ ವೆಜ್ನ ಇವಾಗ ನಮ್ಮನೆ ದೇವರು ಲಕ್ಷ ದೀಪೋತ್ಸವ ಆಗುತ್ತೆ, ಅಲ್ಲಿ ತನಕನೂ ನಾವು ಮಾಡಲ್ಲ, ವೆಯ್ಟ್ ಮಾಡ್ತೀವಿ, ಆಮೇಲೆ ಮಾಡೋದು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲರ ಮೇಲೂ ನನ್ನ ಶಿವಪ್ಪ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಧನ್ಯವಾದಗಳು.